ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡು ನಾವು ಕೂಡ ಆರಾಮದೀವಿ ರೀ. ಬರ್ರಿ ಇವತ್ತು ಲಾಗನ ಸ್ಟಾರ್ಟ್ ಮಾಡೋಣ. ಲಾಗ್ ಸ್ಟಾರ್ಟ್ ಮಾಡಕ್ಕೆ ಏನಪ್ಪ, ಇಲ್ಲಿ ಬೆಳ್ಳುಳ್ಳಿ ಹಾಕ್ಲಕ್ಕ ನೆಲ ಮಾಡಾಕತ್ತೀವಿ ರೀ. ನೆಲದ ನೆಲಕ್ಕೆ ಏನೈತಿಲ್ಲ ಗೊಬ್ಬರ ಹಾಕೋದು ಮತ್ತು ಒಂದು ಸ್ವಲ್ಪ ಕಾಯಿಪಲ್ಯ ಮಾಡಾಕತ್ತೀವಿ. ಅದನ್ನೆಲ್ಲ ನಿಮ್ಗೆ ಈ ವಿಡಿಯೋದಾಗ ತೋರಿಸ್ತೀವಿ ರೀ. ಬರ್ರಿ ನೋಡಾಕತ್ರಿ. ಕಟ್ಟಿಗೆ ಗೋಳೆ ಮಾಡಾಕತ್ತಾಳ್ರಿ. ಅಲ್ಲಿ ಏನೈತಿ ಗೊಬ್ಬರ ತುಂಬಲಾಕತ್ತಾನ ಆಶೀಶ. ಇಲ್ಲಿ ಸುಂತ ಏನೈತಿ ಕಟ್ಟಿಗೆ ಗೋಳೆ ಮಾಡಾಕತ್ತಾಳ್ರಿ. ಎಲ್ಲ ಊರ ಅಂದ್ರೆ ಕಟ್ಟಿಗೆ ಅಂದ್ರೆ ಏನ್ರಿ ಊರ್ಲ. ಅವ ಒಬ್ಬನ ತುಂಬ್ಕೊಂಡ್ ಬಂದ್ ನೋಡ್ರಿ ಅವ ಆಶೀಶ. ಯಾಕಪ್ಪ ಅಂದ್ರೆ ಇಲ್ಲಿ ಸ್ವಲ್ಪ ನೆಲ ಐತ್ರಿ, ಭೂಮಿ ಅಂದ್ರೆ ಇಲ್ಲಿ ಏನೈತಿ ಒಂದ್ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಬೇಕು ಅನ್ನೋತ್ರಿ. ಬೆಳ್ಳುಳ್ಳಿ ಹಾಕಲಕ್ಕ ನೆಲ ಮಾಡಾಕತ್ತೀವ. ಏ ಡಬ್ ಹೊಡಿ ಹಿಂಗ್ ತಿರುಗಿ ಹೋಗದ್ ಬಿಡ್ಲ, ಹಿಂಗೆಲ್ಲ ಕಡೆ ಹೋಗಿ
ನಾವು ಹಂಗ ಇದ್ರಲ್ಲಿ ಹೋಗಿದೇವ.
ಕೈಲೇ
ಹಾ, ಸಾವಕಾಸ ಮಡಿ ಬಿಟ್ಟು ಚಲಿದೀವಿ.
ಎಲ್ಲ ಕಡೆ ಚಿಮ್ಮಾಡ್ಸ ಚಿಮ್ ಎಲ್ಲ ಕಡೆ. ತಳಗ್ ತುಂಬು, ತಳಗಿನ ತುಂಬ್ಕೊ, ಮ್ಯಾಲೆ ಯಾಕೆ ತುಂಬ್ತಿ? ತುಳ್ದಾಡ್ಕೊ ತಗೋದ ನಂಗ. ನಮ್ಮ ಸುನಿತಾ ಏನೈತ್ರಿ ಗೊಬ್ಬರ ತರತಾಳ ನೋಡ್ರಿ, ತುಂಬ ತುಂಬಿ ವರ್ಷಲಾಕತ್ತಾನ ನಮ್ಮ ಆಶಿಷ್ಯ. ನಮ್ಮ ಸುನಿತಾ ಏನೈತಿ ಗೊಬ್ಬರ ತಂದ ಒಗ್ಯಾಕತ್ತಾಳ ನೋಡ್ರಿ ಇಲ್ಲಿ ಬೆಳ್ಳುಳ್ಳಿ ನೆಲಕ್ಕೆ. ಚಿಮ್ಮ ಅಲ್ಲೇ ಜೋರ್ಲೆ. ಹಾಂ, ಅಷ್ಟು ದಿಪ್ಪ ಬೀಳ್ಬೇಕು ನೋಡೋದು.
ಇಟ್ಟು ದಿಪ್ಪ ಇಟ್ಟು ದಿಪ್ಪ ಇದ್ದತ್ರಿ.
ಹಾಂ, ಎಲ್ಲಿ ಬೀಳ್ತೈತೆ ರುಕ್ಮಿಣಿ?
ಹ್ಮ್.
ಏನು ರುಕ್ಮಿಣಿ ಗತಿ ಸೊಂಟದ ಮೇಲೆ ಕೈ ಹಿಡ್ಕೊಂಡಿದ್ದಿಲ್ಲ. ಈ ಕಡೆ ಹೋಗಿ ಎಲ್ಲ ಕಡೆ ಮುಂದೆ ಮುಂದೆ ಹೋಗಾಗ. ಹ್ಞೂ ನೋಡ್ರಿ, ಈ ರೀತಿ ಮೊದಲಿಗೆ ಏನಂತಿರಲ್ಲ ಗೊಬ್ಬರ ಹಾಕೋಬೇಕಾಕೈತ್ರಿ ನಾವು. ತಿಪ್ಪಿ ಗೊಬ್ಬರ ಇದು. ತಿಪ್ಪಿ ಗೊಬ್ಬರ ಹಾಕಿ ಏನು ಮಾಡಿದ್ರಲ್ಲಿ ಒಂದು ಸ್ವಲ್ಪ ಮತ್ತೊಂದು ಸ್ವಲ್ಪ ಟ್ಯಾಕ್ಟ್ರಲ್ಲೇ ಆಗಲಿ ಎತ್ತು ಇದ್ದು ಎತ್ತಿದ್ದು ಅಂದ್ರೆ ಎತ್ತುಗಳು ಏನಂತಿಲ್ಲ ಗುರ ಹೊಡ್ಕೋಬೇಕ್ರಿ. ಇದು ಗುರ ಹೊಡ್ಕೊಂಡ ಮಡಿ ಮಾಡ್ಕೋಬೇಕಾಗತ್ತಿ. ಮಡಿ ಮಾಡ್ಕೊಂಡ ಬೆಳ್ಳುಳ್ಳಿನ ಹಾಕ್ಬೇಕಾಕೈತ್ರಿ. ಬೆಳ್ಳುಳ್ಳಿ ಹಾಕುವಾಗ ಮತ್ತೆ ಏನು ಸ್ವಲ್ಪ ತಿಪ್ಪಿ ಗೊಬ್ಬರ ಹಾಕೋಬೇಕ್ರಿ. ಒಂದು ನಾಲ್ಕೈದು ಮಡಿ ಹಾಕವ್ರಿ ಇಲ್ಲಿ ತಕ ಅಷ್ಟೈತಿ. ಸುನಿತಾ ತರತಾಳು, ನಾನು ಗೊಬ್ಬರ ಹಾಕೋತೇನೆ ರೀ ಅದನ್ನ. ಹಿಡಿ ಏ ತೊಂಬ ಏನಟ. ನೋಡ್ರಿ ಇಲ್ಲಿ ಗೊಬ್ಬರ ಹಾಕೋದಾಯ್ತು ನೋಡ್ರಿ. ಬೆಳ್ಳುಳ್ಳಿ ಹಾಕೋ ನೆಲಕ್ಕೆ ಏನೈತಲ್ಲ ಗೊಬ್ಬರ ಅಂತೂ ಹಾಕಿದ್ರಿ. ಗೊಬ್ಬರ ಹಾಕೋದಾಗೈತಿ. ಏನೈತಿಲ್ಲ ಒಂದು ಸ್ವಲ್ಪ ಮಡಿ ಮಾಡ್ಕೋಬೇಕಾಕೈತಿ. ಈಗ ಅಲ್ಲಿ ಏನು ಹಾಕಕತ್ತಾರ ಸುಂತ, ಏನು ಹಾಕಕತ್ತಾರ ಅಲ್ಲಿ ನೋಡ್ರಿ. ಏನು ಹಾಕಕತ್ತಾರ ಏನಿಲ್ಲ ಕೇಳೋಣ ಬರ್ರಿ. ನೋಡೋಣ್ರಿ ಏನು ಹಾಕಕತ್ತಾಳ ಏನಿಲ್ಲ. ಅದೇ ಕಾನ್ ಇಲ್ಲಿ ನೋಡ್ರಿ, ಇಲ್ಲಿ ಬಾರಿ ಗಿಡಕ್ಕೆ ನೋಡ್ರಿ ಎಷ್ಟು ಹೂವು ಆಗ್ಯಾವ ನೋಡ್ರಿ. ಇಲ್ಲಿ ಚಿಟ್ಟ ಬಾರಿಕಾಯಿ ಇದು. ಚಿಟ್ಟ ಬಾರಿಕಾಯಿ ಏನಂತಿಲ್ಲ ಬಾರಿಕಾಯಿನೂ ಜಾಸ್ತಿ ಆಗ್ಯಾವ ನೋಡ್ರಿ. ಫುಲ್ ಜಾ ಬಾ ಎಂತ ಬಾರಿಕಾಯಿನ ಆಗ್ಯಾವ. ಹೂ ನೋಡ್ರಿ ಫುಲ್ ಬಾರಿ ಹೂ ಅದಾವ ನೋಡ್ರಿ.
ಇಷ್ಟೊಂದು ಆಗ್ಯಾವ ನೋಡ್ರಿ. ಜೇನು ಹುಳ ಕೂಡ ಅದಾವ್ರಿ ಇದ್ರಾಗ.
ಗುಬ್ಬಿ ಕೂಡ ಕಟ್ಟಿದ್ಲ ಅದ್ರಾಗ.
ಗುಬ್ಬಿ ಗೂಡು ಕಟ್ಟೈತೇನ ಇರ್ಬೋದು.
ಹ್ಮ್.
ಆ, ಇಲ್ಲಿ ಏನು ಹಾಕಕತ್ತಾರ ಕೇಳೋಣಗಪ್ರಿ, ಏನೋ ಹಾಕಕತ್ತಾರ ಇಲ್ಲಿ. ಮಡಿ ಮಾಡ್ಯಾರು, ಮಡ್ಯಾಗ ಏನು ಹಾಕಕತ್ತಾರ? ಏನು ಹಾಕ್ಲಾತ್ತೀರಿ ಇಲ್ಲಿ?
ಇವುಗಳು ಬೀಜ.
ಯಾವುದು?
ಇವು ಬಾಬಾ.
ಆಡಿಗೆ ಮೇವ ಸೂಬಾಬಲಿ.
ಹ್ಮ್.
ನಾವೇನಂತಿಲ್ಲ ಈ ಕಡೆ ಸೂಬಾಬಲಿ ಐತಿವು, ಅದನ್ನ ಹಾಕಕತ್ತಾರ್ರಿ ಇಲ್ಲಿ. ಕಚ್ಚ ಕಡ್ದ ಹಾಕಕತ್ತಾರ. ಹಾಕಿದ್ರೆ ಮೊದಲೊಮ್ಮೆ ನಾಟಿಲ್ರಿ ಅವು ಸರಿಯಾಗಿ, ಅದಕ್ಕಾಗಿ ಇನ್ನೊಮ್ಮೆ ಅಂತ ಕಚ್ಚ ಕಡ್ದ ಹಾಕಕತ್ತಾರ ನೋಡ್ರಿ ಇಲ್ಲಿ. ಎಷ್ಟು ಒಂದೊಂದು ಎರಡು ಬೀಜ ಹಾಕ್ಲತ್ತೇನ?
ಹ್ಮ್.
ಇದೆಲ್ಲ ಕಚ್ಚ ಕಡ್ದ ನೋಡು. ಇಲ್ಲಿ ಹಾಕ. ಹಾಂ, ಈ ಕಡೆ ಅಲ್ಲಿ ಏನು ಬೀಜ ಅದಾವ ನೋಡವ. ಏ ಹಾಕ್ಬೇಡ, ಅಲ್ಲಿ ಬೀಜ ಅದಾವ. ಏ ನಾಟ್ಯಾವ ನೋಡು, ನಾಟಲ್ ಜಾಗದಾಗ ಅಟ್ಟ ಕಚ್ಚ ಕಡಿ. ಅಲ್ಲಿ ನಾಟ್ಯಾವ ನೋಡವು. ಹ್ಞೂ, ದೂರ ದೂರ ಕಡಿ, ದೂರ ದೂರ ಕಚ್ಚ ಹಾಕೋತು. ದೂರ ಹೋಗಿ ದೂರ. ಹಾಂ ಕಟ್. ಹಾಂ ಖಾಲಿ ಎಲ್ಲ ಹಾಕಿ ಈ ಕಡೆ.
ಹ್ಞೂ, ಎಲ್ಲ ಒಂದೊಂದು ಹೋಗುದನ ಕಡಿ.
ಈ ಕಡೆನೂ ಇದನ್ನ ಹಾಕಿ ಅವು ಸುಬಾಬಲಿ ಎಂತ ಚು ಸುಬಾಬಲಿನ ಕಾಂತಾವ ಅಂತಾವ.
ಹ್ಮ್. ಹೌದೌದು, ಚಳಿಕೆ ಕಾಣವಲ್ರಿ.
ಇನ್ನೇಮ್ ಹಾಕೋದಾಕೈತಿ ಸು ಚವಳಿಕಾಯಿ.
ಹ್ಮ್.
ಇದನ್ನ ಹಾಕೋರಿ, ಚವಳಿಕಾಯಿ ಹಾಕಾಕ ಬರತ್ತೆ. ಅದನ್ನ ಹಾಕೊಂಡ ಚವಳಿಕಾಯಿ ಹಾಕೋನು.
ಹ್ಮ್.
ಹ್ಞೂ ಆಯ್ತು.
ಐತೈತಿ.